Hi friends, welcome back to my YouTube channel. ಬೆಳಗ್ಗೆಯಿಂದ ವ್ಲಾಗ್ನ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಶುಕ್ರವಾರದ ವ್ಲಾಗ್. ಶುಕ್ರವಾರ ಇವಾಗ ಇವತ್ತು ಸ್ವಲ್ಪ ಲೇಟಾಗಿದೆ. ಸ್ವಲ್ಪ ಸ್ವಲ್ಪ ಜಾಸ್ತಿನೇ ಆಗಿತ್ತು. ಯಾಕೆಂದರೆ ಹಾಕಂದಮ್ಮ ಹಾಯ್ ಮಾಡ್ತೀರಾ? ಹ್ಞೂ, ಮಾಡಿ. ನಿತ್ಯ ಅಲ್ಲಿ ಹಾಯ್ ಮಾಡ್ತಾಳಂತ, ಹಾಂ, ಬಿಕ್ಕಿ ತಿಂತಿದ್ದಾಳಂತ. ಓಕೆನಾ? ಹಾಂ, ನೋಡಿ, ನೆನ್ನೆ ಬೆಳಗ್ಗೆ ಬೆಳಗ್ಗೆನೆ ಸ್ನಾನ ಮಾಡಿ, ಶೀತ, ತಲೆನೋವು, ಸ್ವಲ್ಪ ಜ್ವರ ಥರ ಆಗಿತ್ತಾ. ನಾನೇನು ಮಾಡಿದೆ, ನಿತ್ಯನ ಮಲಗಿಸ್ತಾ ಒನ್ ಅವರ್ ಮಲ್ಕೊಬಿಟ್ಟಿದ್ದೆ ಮಧ್ಯಾಹ್ನ. ನನಗೆ ಡೇ ಅರ್ಧ ಗಂಟೆ ಮಲಗಿದ್ರು ನೈಟ್ ಪೂರ ನಿದ್ದೆ ಬರೋಲ್ಲ. ಸೊ ಮಧ್ಯಾಹ್ನ ಮಲಗಿದ್ರಿಂದ ಬೆಳಗಿನ ಜಾವ 5 ಗಂಟೆ ತನಕ ನಿದ್ದೆನೇ ಬಂದಿಲ್ಲ ನನಗೆ. ಆ ಶೀತ ಆಗಿ ಇದು ಪೂರ್ತಿ ಇದೆಲ್ಲ ಡ್ರೈ ಆಗಿಬಿಟ್ಟಿದೆ ಸ್ಕಿನ್ನು, ಇದು ತೆಗೆದು ತೆಗೆದು. ಸೊ 5 ಗಂಟೆ ತನಕ ನಿದ್ದೆ ಬರಲಿಲ್ಲ. ಕೆಳಗಡೆ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಪೂಜೆ ಇತ್ತು. ಸೊ ನಾನು ಪೂಜೆಗೆ ಹೋಗಂಗಿರಲಿಲ್ಲ. ಸೊ 5 ಗಂಟೆಯಲ್ಲಿ ನನ್ನ ಹಸ್ಬೆಂಡಿಗೆ ನೀರುಳ್ಳಿ ಗುರಿ ಹಾಕ್ಕೊಟ್ಟು ಅವರು ಮತ್ತು ತೇಜು ಸ್ನಾನ ಮಾಡ್ಕೊಂಡು ಹೋದರು ಕೆಳಗಡೆ. ತೇಜು ಸ್ಕೂಲಿಗೆ ಹೋಗಿಲ್ಲ ಇವತ್ತು. ಸೊ ಇವಾಗ ನಾನು ಸ್ನಾನ ಮಾಡ್ಕೊಂಡು ಬಂದು ವೀಡಿಯೋ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ. ವ್ಲಾಗ್ ಮಾಡಬೇಕು ಅನ್ಕೋತೀನಿ, ಬಟ್ ಒಂದೊಂದ್ಸಲ ನನಗೆ ಮೂಡ್ ಸ್ವಿಂಗ್ಸ್ ಆದರೆ ನನಗೆ ವೀಡಿಯೋ ಮಾಡೋದಕ್ಕೆ ಇಷ್ಟನೇ ಆಗೋದಿಲ್ಲ. ಸೊ ಇಲ್ಲ, ಇನ್ಮೇಲೆ ಅದೇನಿರುತ್ತೆ ಅದನ್ನೇ ವೀಡಿಯೋ ಶೂಟ್ ಮಾಡಿ ಹಾಕ್ತೀನಿ. ಅಂದರೆ ಡೈಲಿ ಏನು ತೋರಿಸಿದ್ನೇ ತೋರಿಸೋದು ಅನ್ನೋ ಥರ ಫೀಲ್ ಆಗುತ್ತೆ ನನಗೆ. ಸೊ ಹಂಗಾಗಿ ಮಧ್ಯದಲ್ಲಿ ಗ್ಯಾಪ್ ಕೊಟ್ಬಿಡ್ತೀನಿ. ಸೊ ಇನ್ಮೇಲೆ ಗ್ಯಾಪ್ ಕೊಡೋದಿಲ್ಲ, ಹಂಗೆ ಕಂಟಿನ್ಯೂ ಮಾಡಿ ಹಾಕ್ತೀನಿ. ಟಿಫನ್ಗೆ ಬಂದುಬಿಟ್ಟು ರಾತ್ರಿ ದಾಲ್ ಮಾಡಿದ್ದೆ, ಮೆಂತ್ಯ ದಾಲು. ಅದಕ್ಕೇ ಚಪಾತಿ, ನಮ್ಮಿ ಚಪಾತಿ, ತೇಜುಗೆ ಪೂರಿ ಕೇಳಿದ್ದೆ, ಅವಳಿಗೆ ಪೂರಿನ ಮಾಡಿಕೊಡ್ಬೇಕು. ಸೊ ಇವಾಗ ಸದ್ಯಕ್ಕೆ ಅವ್ರು ಕೆಳಗಡೆ ದೇವಸ್ಥಾನ ಹತ್ರ ಹೋಗಿದ್ದಾರೆ. ನೋಡಿ, ಎರಡು ಪ್ಲ್ಯಾಂಟ್ ಹಾಕಿದ್ದೀನಿ ಒಳಗಡೆ, ತುಂಬ ಚೆನ್ನಾಗಿ ಕಾಣುತ್ತೆ. ಇಲ್ಲೊಂದು ಹಾಕಿದ್ದೀನಿ, ಇನ್ನೊಂದು ತೋರಿಸ್ತೀನಿ. ಅಲ್ಲೊಂದಿದೆ, ಇಲ್ಲೊಂದಿದೆ, ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಇಲ್ಲಿ ಎಂಟ್ರೆನ್ಸಿಂದ ಬಂದ ತಕ್ಷಣ ತುಂಬ ಚೆನ್ನಾಗಿ ಲುಕ್ನ ಕೊಡುತ್ತೆ. ಇನ್ನು ಆ ಕಡೆ ಎಲ್ಲ ಕ್ಲೀನ್ ಮಾಡಿದ್ದೆಲ್ಲ ಜಾಗ, ಅಲ್ಲಿ ಕೆಲವೊಂದು ಗಿಡಗಳು ಮತ್ತು ಸೊಪ್ಪನ್ನೆಲ್ಲ ಹಾಕಿದ್ದೀನಿ. ಇವತ್ತು ಹೊಳೆನರಸೀಪುರಕ್ಕೆ ಹೋಗಿ ಇವತ್ತೊಂದು ಸ್ವಲ್ಪ ಬೀಜಗಳನ್ನೆಲ್ಲ ತರಬೇಕು. ಹಾಗೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇವಾಗ ಬಂದು ಆ ಫ್ರೆಶ್ನ ಆರ್ಡ್ರ್ ಮಾಡಿದ್ದೆ ನಾನು. ಈ ಲೆಮೆನ್ನು, ಈ ಶುಂಠಿ ಇದೆಲ್ಲ ಕುಡಿಯೋದ್ಕಿಂತ ನನಗೆ ಆ ಫ್ರೆಶ್ನೇ ಕುಡಿಯೋಣ ಅಂತ ಅನ್ನಿಸ್ತು. ಸೊ ಹಾಗಾಗಿ ಆ ಫ್ರೆಶ್ನ ಆರ್ಡ್ರ್ ಹಾಕಿದ್ದೆ ಹರ್ಬಲೈಫ್ದು. ಅದನ್ನು ಕುಡಿತಾ ಇದ್ದೀನಿ. ವೆಯ್ಟು ಏನು ಗೊತ್ತಾ, ಹಿಂಗೆ ಬ್ಯಾಲೆನ್ಸ್ ಆಗಿಬಿಡುತ್ತೆ. ಸೊ ನಾನೊಂದು ಪ್ಲ್ಯಾನ್ನ ಮಾಡಿದ್ದೀನಿ ಕಂಟಿನ್ಯೂ ಇರೋದಕ್ಕೆ. ಆ ಥರ ಮಾಡಿದರೆ ನಾನು ಕಂಟಿನ್ಯೂ ಆಗಿ ಡೈಲಿ ವೆಯ್ಟ್ ಲಾಸ್ ಮಾಡ್ಬೋದು. ಮತ್ತು ಫೋಕಸ್ ವೆಯ್ಟ್ ಲಾಸ್ ಅನ್ನೋದಕ್ಕಿಂತ ಒಂದು ಡಯಟ್ನ ಒಂದು ಬ್ಯಾಲೆನ್ಸಾಗಿ ಮೇಂಟೈನ್ ಮಾಡ್ಬೋದು ಅಂತ. ಸೊ ಆದರೆ ಇವತ್ತಿನ ಅಂದರೆ ಅದನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ ನಾನು. ಬಟ್ ನಾಳೆಯಿಂದ ವೀಡಿಯೋನ ಮಾಡ್ತೀನಿ. ಅದಕ್ಕೆ ಫೋಕಸ್ ಆಗಿ ಏನು ಮಿಸ್ ಆಗುತ್ತೆ ಅಂದರೆ ವರ್ಕೌಟು ಒಂದೇ ಮಿಸ್ ಆಗೋದು, ಅಂದರೆ ಎಕ್ಸಸೈಸ್ ಮಿಸ್ ಆಗುತ್ತೆ, ಅದು ಬಿಟ್ಟರೆ ಇನ್ನೇನಿಲ್ಲ. ನಾನು ಈ ವೀಡಿಯೋ ಸ್ಟಾಪ್ ಮಾಡಿದ್ದೆ ಅಲ್ವಾ ಒಂದು ವೀಕು, ಆ ಒಂದು ವೀಕಲ್ಲಿ 4 kg gain ಆಗಿದ್ದೀನಿ. ಒನ್ ವೀಕಲ್ಲಿ 4 kg gain ಆಗಿದ್ದೀನಿ. ಬಟ್ ಅದನ್ನು ಇಳಿಸಿದ್ದೀನಿ ಮತ್ತೆ. ಮತ್ತೆ ಇವಾಗ 59.80 ಇದೆ ಇವತ್ತು. ಅದೇ ಅಪ್ ಆಗುತ್ತೆ, ಡೌನ್ ಆಗುತ್ತೆ, ಅಪ್ ಆಗುತ್ತೆ, ಡೌನ್ ಆಗುತ್ತೆ, ಆ ಥರ ಆಗುತ್ತೆ. ಸೊ ಅದಕ್ಕೆ 53, 54ಗೆ ಬಂದುಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ಬನ್ನಿ ಇವಾಗ ಫ್ರೆಶ್ ಮಾಡ್ಕೊಂಡು ಬರೋಣ. ಫ್ರೆಶ್ ರೆಡಿ ಆಯಿತು. ಇದನ್ನು ಕುಡ್ದಾಗ ಏನೋ ಒಂಥರ ಮೈಂಡ್ ಫ್ರೆಶ್ ಅನಿಸುತ್ತೆ. ಚೆನ್ನಾಗಿದೆ. ಅಂದರೆ ಲೆಮನ್ ವಾಟರು ಓಕೆ ಕುಡಿಬೋದು. ಲೆಮನ್ ಮತ್ತು ಸ್ವಲ್ಪ ಬಾಡಿ ಹೀಟ್ ಅನಿಸುತ್ತೆ ಅದಕ್ಕೆ. ಇದು ಕುಡಿದ್ಬಿಟ್ಟು ವೀಡಿಯೋನ ಕಂಟಿನ್ಯೂ. ಹಾಂ ಮಮ್ಮ ಮಮ್ಮ ಕಿತ್ಕೊ ಹೋಗ್ಬೇಡ. ಅಯ್ಯೋ ಶಿವನೇ. ನೀನು ವೀಡಿಯೋ ಮಾಡ್ತೀಯಾ? ಹಾಂ, ಊಟ ಆಯ್ತಾ ಕೇಳು, ತಿಂಡಿ ಆಯ್ತಾ ಕೇಳು. ನೋಡಿ, ಹಿಂಗೆ ಏನಾರು ಹೇಳ್ಕೊಟ್ರೆ ಪ್ರೊನೌನ್ಸಿಯೇಷನ್ ಅವಳು ಮಾಡೋದೇ ಇಲ್ಲ, ಅದೇ ಪ್ರಾಬ್ಲಮ್. ಶಿಶ್ವರ ಹೋಯ್ತೀಯಾ? ಯಾಕೆ ಹೋಗ್ಬೇಕು? ಹ್ಞೂ, ಯಾಕನೋ? ಅವಳಿಗೂ ಹುಷಾರಿರ್ಲಿಲ್ಲ ಫ್ರೆಂಡ್. 3-4 ಡೇಸಿಂದ ಪೂರ್ತಿ ಶೀತ ಕೆಮ್ಮು, ಅಲ್ಲಿಂದ ಪೂರ್ತಿ ಶೀತ ಕೆಮ್ಮು, ಪಾಪ ಜ್ವರ ಎಲ್ಲ ಬಂದಿತ್ತು. ನಿನ್ನೆಯಿಂದ ಅವಳು ಹುಷಾರಾಗಿದ್ದಾಳೆ, ನಿನ್ನೆಯಿಂದ ನನಗೆ ಸ್ಟಾರ್ಟ್ ಆಗಿದೆ. ಸೊ ಇವತ್ತು ಸ್ವಲ್ಪ ನನಗೆ ಅಬ್ಬೆ ತಗೊಂಡ್ರೆ ಮಾತ್ರ ಶೀತ ಹೋಗೋದು. ಹಿಂದೆ ಹೋಗೋಕಂದ ಇಲ್ಲ ಕೊಡು, ನಾನು ಮಾಡ್ತೀನಿ. ಇವಾಗ ಚಪಾತಿಗೆ ನಾನೊಂದು ಡಿಶ್ನ ರೆಡಿ ಮಾಡ್ಕೋತಾ ಇದ್ದೆ. ಕರಿನ ನಿಜವಾಗ್ಲೂ ವೆಯ್ಟ್ ಲಾಸ್ ಮಾಡೋರಿಗೆ ಮತ್ತು ಪ್ರೋಟೀನ್ ಇಂಟೇಕಲ್ಲಿ ತುಂಬಾ ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು. ಫಸ್ಟು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಅದಕ್ಕೆ ಒಂದು ಈರುಳ್ಳಿ, ಒಂದು ಟೊಮೊಟೊನ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ಒಂದು 50% ಟೊಮೊಟೊ ಈರುಳ್ಳಿ ಫ್ರೈ ಆಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಅದು ಫ್ರೈ ಆಗಬೇಕಾರ್ಲೇ ಅದಕ್ಕೆ ನಾನಿಲ್ಲಿ ಒಂದು ಚಿಕ್ಕ ಸ್ಪೂನಲ್ಲಿ ಅರಿಶಿನ ಹಾಕೋತಾ ಇದ್ದೀನಿ. ಅರಿಶಿನ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಖಾರದ ಪುಡಿನ ಹಾಕೋತಾ ಇದ್ದೀನಿ. ನಿಮಗೆ ರುಚಿಗೆ ಎಷ್ಟು ಬೇಕು ಖಾರ ಅಷ್ಟನ್ನು ಹಾಕ್ಕೊಳ್ಳಿ. ಮತ್ತು ಸ್ವಲ್ಪ ಗರಂ ಮಸಾಲ 1 ಟೇಬಲ್ ಸ್ಪೂನಷ್ಟು ಗರಂ ಮಸಾಲಾನ ಹಾಕಿ ಮಿಕ್ಸ್ ಮಾಡಿಕೊಂಡು ಅದು ಮೂರು ಫ್ರೈ ಆದಮೇಲೆ ಸ್ವಲ್ಪ ಅದಕ್ಕೆ ತುರಿದಿಟ್ಕೊಂಡಿರೋ ಪನ್ನೀರನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ ನಾನಿಲ್ಲಿ.
ಚೆನ್ನಾಗಿ ನಿಮಗೆ ತುರಿಯೋದಕ್ಕಾಗಲಿಲ್ಲ ಅಂದರೆ ಮಿಕ್ಸಿಗೆ ಸಣ್ಣ ಸ್ವಲ್ಪ ಹೆಚ್ಚಿಬಿಟ್ಟು ಮಿಕ್ಸಿಲಿ ಗ್ರೈಂಡ್ ಮಾಡಿದರೆ ಈ ಥರ ಪುಡಿ ಪುಡಿ ಆಗುತ್ತೆ. ಇವಾಗ ಇದನ್ನು ಒಂದು 2-3 ಮಿನಿಟ್ಸ್ ನೀಟಾಗಿ ಫ್ರೈ ಮಾಡ್ಕೊಳ್ಳಿ ಸಾಕು. ಜಾಸ್ತಿ ಫ್ರೈ ಮಾಡೋದು ಏನು ಬೇಡ. 2-3 ಮಿನಿಟ್ಸ್ ಈ ಥರ ಎಣ್ಣೆ ಬಿಡಬೇಕು. ನಾವು ಯಾವುದೇ ಒಂದು ಐಟಮ್ ಹಾಕ್ದಾಗಲೂ ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಬರೋ ಥರ ಫ್ರೈ ಮಾಡಿಕೊಂಡ್ರೆ ಸಾಕು. ಪನ್ನೀರ್ ಸ್ವಲ್ಪ ಬೇಗ ತಳ ಹಿಡಿದ್ಬಿಡುತ್ತೆ, ಹಂಗಾಗಿ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಅದಕ್ಕೆ ಸೋಯಾ ಚಂಕ್ಸ್ನ ಒಂದು 15 ಮಿನಿಟ್ಸ್ ನೆನೆಸ್ಬಿಟ್ಟು ಅದನ್ನು ಕೂಡ ಮಿಕ್ಸಿಲಿ ಸಣ್ಣಕ್ಕೆ ತರ್ತರಿಯಾಗಿ ರುಬ್ಕೊಂಡಿದ್ದೀನಿ. ಇವಾಗ ರುಬ್ಬಿದ್ದ ಮಿಶ್ರಣನ, ಸಾರಿ, ರುಬ್ಬಿದ್ದ ಸೋಯಾ ಚಂಕ್ಸ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 5 ಮಿನಿಟ್ಸ್ ಫ್ರೈ ಮಾಡಿದರೆ ಸಾಕು. ಅದು ಚೆನ್ನಾಗಿ ಮಸಾಲೆ ಎಲ್ಲ ಹಿಡಿದ ಮೇಲೆ ಹಿಡಿಯೋವರೆಗೂ ಮಿಕ್ಸ್ ಮಾಡಿಬಿಟ್ಟು ಇವಾಗ ಅದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋತಾ ಇದ್ದೀನಿ. ಸೋಯಾ ಚಂಕ್ಸಿಗೆ ಉಪ್ಪನ್ನ ನೋಡೇ ಹಾಕಿ, ಸ್ವಲ್ಪ ಕ್ವಾಂಟಿಟಿ ಕಮ್ಮಿನೇ ಹಾಕಿ ಉಪ್ಪನ್ನ, ಏಕೆಂದರೆ ಅದು ನಾನು ನೋಡ್ದಂಗೆ ಸ್ವಲ್ಪ ಉಪ್ಪು ಜಾಸ್ತಿ. ಉಪ್ಪನ್ನ ಸ್ವಲ್ಪ ನೋಡಿ ಇದರಲ್ಲಿ ಹಾಕ್ಕೊಳ್ಳಿ, ಏಕೆಂದರೆ ಒಂದೊಂದು ಸಲ ಉಪ್ಪು ಜಾಸ್ತಿ ಆಗಿಬಿಡುತ್ತೆ ಸೋಯಾ ಚಂಕ್ಸಲ್ಲಿ. ಸೊ ಇವಾಗ ಉಪ್ಪು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕಿದರೆ ಸೂಪರ್ ರೆಸಿಪಿ ರೆಡಿ ಆಗುತ್ತೆ. ಚಪಾತಿ, ದೋಸೆ ಆ ಥರ ಮತ್ತು ಹಂಗೇನೂ ಕೂಡ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಮತ್ತು ವೆಯ್ಟ್ ಲಾಸ್ ಮಾಡೋರಿಗೆ, ವೆಯ್ಟ್ ಗೇನ್ ಮಾಡೋರಿಗೆ, ಪ್ರೋಟೀನ್ ಇಂಟೇಕ್ ಯಾರಿಗೆ ಜಾಸ್ತಿ ಬೇಕಾಗಿರುತ್ತೆ ಅವ್ರು ಈ ರೆಸಿಪಿನ ಟ್ರೈ ಮಾಡ್ಬೋದು. ಮಕ್ಕಳಿಗೆ ಸ್ಕೂಲಿಗೆಲ್ಲ ಚಪಾತಿ ರೋಲ್ ಥರ ಮಾಡಿಕೊಡ್ಬೋದು, ಅದಕ್ಕೂ ಕೂಡ ಚೆನ್ನಾಗಿರುತ್ತೆ. ನನ್ನ ಮಗಳಿಗೆ ತೇಜುಗೆ ನಿತಿನ್ಗೆ ಇಬ್ಬರಿಗೂ ಈ ರೆಸಿಪಿ ತುಂಬಾ ಇಷ್ಟ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ, ಓಕೆನಾ? ಓಕೆ ಫ್ರೆಂಡ್ಸ್, ಇವಾಗ ಈ ಥರ ಇದು Heigh protein recipe ಇದು ತುಂಬಾ ಒಳ್ಳೆಯದು, ಹೆಲ್ತಿಗೂ ಒಳ್ಳೆಯದು ಸೋಯಾ ಚಂಕ್ಸು. ಮತ್ತು ಪನ್ನೀರ್ನ ಹಾಕಿದ್ದೀನಿ ನಾನು. ವೆಯ್ಟ್ ಲಾಸಿಗೆ ತುಂಬಾ ಹೆಲ್ಪ್ನ ಮಾಡುತ್ತೆ. ಸೊ ಈ ರೆಸಿಪಿನ ಒಂದ್ಸಲ ಟ್ರೈ ಮಾಡಿ, ನಿಜವಾಗ್ಲೂ ಸಖತ್ತಾಗಿರುತ್ತೆ. ನೀವು ಎಗ್ ತಿನ್ನೋರಾದರೆ ಪನ್ನೀರ್ ಬದಲು ಎಗ್ನ ಯೂಸ್ ಮಾಡಿದರು ಸೇಮ್ ಟೇಸ್ಟ್ ಇದೇ ಬರುತ್ತೆ. ಒಂಥರ ಎಗ್ ಬುರ್ಜಿ ಥರನೇ ಅಂತ ಅನ್ಬೋದು. ಸೊ ಟೇಸ್ಟ್ ಮಾತ್ರ ನೆಕ್ಸ್ಟ್ ಲೆವೆಲಲ್ಲೇ ಇರುತ್ತೆ. ಒಂದ್ಸಲ ಟ್ರೈ ಮಾಡಿ, ಓಕೆನಾ? ಹೆಂಗೆ ಬಂತು ಅಂತ ಕಮೆಂಟ್ ಮಾಡಿ. ಅದಾದಮೇಲೆ ನಾನು ತೇಜುಗೂ ನಿತಿಗೂ ಅದನ್ನೇ ಆ ಮಧ್ಯಕ್ಕೆ ಹಾಕ್ಬಿಟ್ಟು ಚಪಾತಿ ರೋಲ್ ಥರ ಮಾಡಿಕೊಟ್ಟೆ. ಮಕ್ಕಳಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ. ಇದಾದಮೇಲೆ ನಾನು ಬೆಳಗ್ಗೆ ವೀಡಿಯೋ ಸ್ಟಾರ್ಟ್ ಮಾಡಿದ್ಮೇಲೆ ನಂಗೆ ವೀಡಿಯೋ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ, ತುಂಬಾ ಚಳಿ ಜ್ವರ ಬಂತು. ಮತ್ತು ವೀಡಿಯೋನ ನನಗೆ ಇದು ಮಾಡೋದಕ್ಕಾಗಲಿಲ್ಲ. ಮತ್ತು ಇದು ಈ ರೆಸಿಪಿ ಬಂದು ಮತ್ತೆ ನೈಟ್ ಶೂಟ್ ಮಾಡಿದೆ. ನೈಟ್ ಆದಮೇಲೆ ಮತ್ತೆ ನನಗೆ ಅದೇನು ತುಂಬಾ ಜ್ವರ ಚಳಿ ಈ ಥರ ಬಂದುಬಿಡ್ತು. ಸೊ ಇದಾದಮೇಲೆ ನಾನು ನಿತ್ಯನ ಮುಡಿ ಕೊಡೋದಕ್ಕೆ ನಿತ್ಯನ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗಿದ್ವಿ, ಮನೆ ದೇವ್ರಿಗೆ, ಕಾಲಭೈರವೇಶ್ವರ ದೇವಸ್ಥಾನಕ್ಕೆ.
ಆದಿಚುಂಚನಗಿರಿಗೆ. ಸೊ ಅಲ್ಲಿ ಒಂದು ಸ್ವಲ್ಪ ವೀಡಿಯೋ ಕ್ಲಿಪ್ನ ಮಾಡ್ಕೊಂಡಿದ್ದೆ. ಸೊ ಅದನ್ನು ಇದಾದಮೇಲೆ ಆ್ಯಡ್ ಮಾಡ್ತೀನಿ ನೋಡಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ನನ್ನ ವೀಡಿಯೋನ ಶೇರ್ ಮಾಡಿ. ಈ ರೆಸಿಪಿ ತುಂಬಾ ಚೆನ್ನಾಗಿರುತ್ತೆ, ವೆಯ್ಟ್ ಲಾಸ್ ಮಾಡೋರಿಗೆ ಬೆಸ್ಟ್ ರೆಸಿಪಿ ಅಂತಲೇ ಹೇಳ್ಬೋದು. ಒಂದು ಸಲ ಟ್ರೈ ಮಾಡಿ. ಓಕೆ ಫ್ರೆಂಡ್ಸ್, ಇವಾಗ ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿ ಆಗ್ತಾ ಇದ್ದೀವಿ. ಕಾಲಭೈರವೇಶ್ವರ ದೇವಸ್ಥಾನಕ್ಕೆ, ಚುಂಚನಗಿರಿ ಅಲ್ಲಿಗೆ. ಏನಿಲ್ಲ, ಸುಮ್ಮನೆ ಹೋಗೋಣ ಅಂತ ಹೊರಟ್ವಿ. ಹಂಗೆ ನಿತ್ಯನ ಹೆಂಗಿದ್ರು ಹೇರೆಲ್ಲ ಬೆಳೆದಿತ್ತಲ್ವ, ಸೊ ಮುಡಿ ಕೊಡೋಣ ಒಂದ್ಸಲ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೆ, ಹೋಗ್ತಿದ್ವಲ್ಲ ಅಂತ ಕೊಡೋಣ ಅಂದ್ಕೊಂಡ್ವಿ. ಈ ಡ್ರೆಸ್ ಬಂದು ನಾನು ಸ್ನ್ಯಾಪ್ಡೀಲಲ್ಲಿ ತೊಗೊಂಡಿದ್ದು.
ಎಲ್ಲ ಇಟ್ಟಿದ್ದೀವಿ ನಾವು.
ಸ್ನ್ಯಾಪ್ಡೀಲಲ್ಲಿ ತೊಗೊಂಡಿದ್ದು 370 ರುಪೀಸು ಡ್ರೆಸ್ಸು. ನಿಜವಾಗ್ಲೂ 1000 ರುಪೀಸ್ ವರ್ತಿರೋ ಡ್ರೆಸ್ ಥರ ಇದೆ. ಕಾಟನ್ ಸೆಟ್ ಅದು.
ಹಾಯ್ ಮಾಡು.
ಕಾಟನ್ ಸೆಟ್ ಅದು ತುಂಬಾ 3 ಪೀಸ್ ಸೆಟ್ಟು ಸಖತ್ತಾಗಿದೆ.
ವಿಡಿಯೋ ಹಾಯ್ ಮಾಡು.
ನೀವು ಕೂಡ ಬೇಕು ಲಿಂಕ್ ಬೇಕಿದ್ರೆ ಹೇಳಿ, ನಾನು ಸೆಂಡ್ ಮಾಡ್ತೀನಿ.
ಕೂದಲು ತೆಗೀನಾ?
ಹಾಕಂದ ಇಲ್ಲ.
5 ನಿಮಿಷ ಬಿಟ್ಟು ಹಿಂಗೆ ಹಾಯ್ ಮಾಡ್ತಾಳ ನೋಡ್ಬೇಕು.
ಹಾಗೆ ನಿತ್ಯಂಗೆ ಮುಡಿ ಕೊಡೋಣ ಅಂತ ಹೋಗ್ತಾ ಇದ್ವಿ. ನಿತ್ಯಂಗೆ ಡ್ರೆಸ್ಸೇ ತೊಗೊಂಡು ಬಂದಿಲ್ಲ, ಆಮೇಲೆ ನೆನಪಾಯಿತು. ಆಮೇಲೆ ಒಂದು ಹೊಸದೇ ಟೀ ಶರ್ಟ್ನ ಕಾರಲ್ಲಿ ಹಾಕ್ಕೊಂಡು ಬಂದಿದ್ದೆ. ಸೊ ಅದನ್ನು ಹಾಕೋಣ ಅಂದ್ಬಿಟ್ಟು ಮುಡಿ ಎಲ್ಲ ಕೊಡ್ತಾ ಇದ್ದೀವಿ. ಅವಳು ಒಬ್ಬಳೇ ಕೂರೋದಕ್ಕೆ ಕೂರ್ನಿಲ್ಲ, ಅಳ್ಳಿಲ್ಲ ನನ್ನ ಜೊತೆ ಕೂತ ಮೇಲೆ, ಬಟ್ ಒಬ್ಬಳೇ ಕೂರೋದಕ್ಕೆ ಸ್ವಲ್ಪ ಇದು ಮಾಡಿದ್ಲು. ಆಮೇಲೆ ನಾನು ತೊಡೆ ಮೇಲೆ ಕೂರಿಸ್ಕೊಂಡು ಹಸ್ಬೆಂಡ್ ಕಾರಲ್ಲೇ ಕೂತಿದ್ರು, ಫೋನ್ಗಳು ಬರ್ತಾ ಇರ್ತವೆ ಅಂತ ಅಂದ್ಬಿಟ್ಟು. ಸೊ ನಾನು, ತೇಜು ಮತ್ತು ನಮ್ಮ ಜೊತೆ ಒಂದು ಅಕ್ಕ ಬಂದಿದ್ದರು. 4 ಜನ 3 ಜನನೂ ಹೋಗಿ ನಿತ್ಯನ ಮುಡಿ ಕೊಟ್ಕೊಂಡು ಬಂದ್ವಿ. ಇವಾಗ ಬಿಸಿನೀರು ಅಲ್ಲೇ ಕೊಡ್ತಾರೆ ದೇವಸ್ಥಾನದಲ್ಲೇ, 10 ಇಯರ್ ಒಳಗಡೆ ಇರೋ ಮಕ್ಕಳಿಗೆ ಸ್ನಾನ ಮಾಡಿಸೋದಕ್ಕೆ ಅಂತ. ನನಗೆ ಗೊತ್ತೇ ಇರಲಿಲ್ಲ ಕೊಡ್ತಾರೆ ಅಂತ. ಯಾಕೆಂದರೆ ಹೋದ್ಸಲ ಮುಂಚೆ ಎಲ್ಲ ಹೋಗಿ ನಾವು ಮುಡಿ ಕೊಟ್ಟಾಗ ಇರಲಿಲ್ಲ, ಬಿಸಿನೀರು ವ್ಯವಸ್ಥೆ ಇರಲಿಲ್ಲ. ಸೊ ನಾನು ಹೆಂಗಾರು ಇರಲಿ ತಲೆಗೆ ಹಾಕಿದ್ರೆ ಆಯ್ತು ಹಾಕೋದಕ್ಕೆ ಅಂದ್ಬಿಟ್ಟು, ಯಾಕೆಂದರೆ ಅವಳಿಗೂ ಸ್ವಲ್ಪ ಶೀತ ಕೆಮ್ಮೆಲ್ಲ ಆಗಿತ್ತು ಅಂದ್ಬಿಟ್ಟು ಒಂದು ಪ್ಲಾಸ್ಕಲ್ಲಿ ಬಿಸಿನೀರು ಮತ್ತು ಜಗ್ಗು ಎಲ್ಲ ತೊಗೊಂಡೋಗಿದ್ದೆ.
ಸುಮ್ಕೆ ಅದು ಅಮ್ಮಮ್ಮ ಬಿಟ್ಟಿರೋದು ಸುಮ್ಕೆ.
ಬಟ್ ಈ ಸಲ ಎಲ್ಲ ಅಲ್ಲೇ ಕೊಟ್ಟರು, ಖುಷಿ ಆಯಿತು. ಏಕೆಂದರೆ ಮಕ್ಕಳಿಗೆ ಈ ಕೊರೆ ಟೈಮ್ ಅಂತ ಮೋಸ್ಟ್ಲಿ ಕೊಟ್ಟಿರ್ಬೋದು, ಯಾಕೆಂದರೆ ಶೀತ ಆಗುತ್ತೆ ಅಂತ. ಏಕೆಂದರೆ 10 ಇಯರ್ಸ್ ಎಬೋ ಕೊಡಲಿಲ್ಲ, ನೀರು ಕೊಡ್ತಿರ್ಲಿಲ್ಲ, ಚಿಕ್ಕ ಮಕ್ಕಳಿಗೆ ಕೊಡ್ತಾಯಿದ್ರು.
ಇದೇನು
ಸುಮ್ಮನೆ ಕುತ್ಕೊಂಡು ಮಾಡಿಸ್ಕೊಂಡ್ಲು.
ಬಿದ್ದೋಗುತ್ತೆ. ಇಲ್ಲಿ ನೋಡು ಅಂಕಲ್.
ಈ ಡ್ರೆಸ್ ಬಗ್ಗೆ ಹೇಳಬೇಕು ಅಂದರೆ ನಿಜ ನನಗೆ ತುಂಬಾ ನಾನೊಂದು 7 ಡ್ರೆಸ್ನ ತೊಗೊಂಡೆ. ಈಗ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ಯಾವ್ಯಾವ ಡ್ರೆಸ್ ತೊಗೊಂಡಿದ್ದೀನಿ ಅಂತ.
ಬಾಯಿ ಮುಚ್ಕೊ ಸುಮ್ಮನೆ, ಬಾಯಿ ತುಂಬ ಹೋಗುತ್ತೆ. ಹಾಗೆ
ಒಂದು ಈ ಡ್ರೆಸ್ಸು ತುಂಬಾ ಚೆನ್ನಾಗಿದೆ, ನೀವು ಒಂದ್ಸಲ ಟ್ರೈ ಇದು ಮಾಡಿ. ಮೋಸ್ಟ್ಲಿ ಮೀಶೋದಲ್ಲೂ ಇರ್ಬೋದು ಅಂತ ಅನಿಸುತ್ತೆ. ಸರ್ಚ್ ಮಾಡಿದರೆ ಸಾಕು ನೀವು, ಗೊತ್ತಾ, ಈ ಥರ ಕಾಟನ್ ಸೆಟ್ ಡ್ರೆಸ್ ಅಂತ ಸರ್ಚ್ ಮಾಡಿದರೂ ಬರುತ್ತೆ.
ವಿಡಿಯೋ ಮಾಡಲ್ಲ.
ಅದೇನು ಬೇರೆಯವ್ರ ಹತ್ರ ಲಿಂಕ್ ಇಸ್ಕೋಬೇಕು ಅನ್ನೋದು ಏನಿರಲ್ಲ.
ಹಾಂ, ಹಂಗೆ ನೋಡುತ್ತಾನೆ.
ನೀವು ಒಂದ್ಸಲ ಟ್ರೈ ಮಾಡಿ, ಓಕೆನಾ?
ನಿಮ್ಮ ಅತ್ತೆ ಸ್ನಾನ ಮಾಡಲ್ಲ ಅಲ್ಲಿ ಈಗ ಮಾಡ್ಕೊಂಡಲ್ಲ.
ಇದು ಸರ್ಚ್ ಮಾಡಿ ನೋಡಿ, ಇಲ್ಲಾಂದರೆ ಲಿಂಕ್ ಕೇಳಿದರೆ ನಾನು ಲಿಂಕ್ನ ಕಳಿಸ್ತೀನಿ.
ಬಿಸಿನೀರು ಕೊಡ್ತಾರೆ.
ಹಾಂ,
ನೋಡಿ ಹೆಂಗೆ ಕೂತಿದ್ದಾಳೆ ಅಂತ. ಮುಡಿ ಕೊಟ್ಟ ಮೇಲೆ ಫುಲ್ ಚೇಂಜ್, ಅವಳು ಒಂಥರ ಹುಡುಗನ ಥರನೇ
ಇವಾಗ ಮಾಡಿರೋದಣ್ಣ ಬಿಸಿನೀರು.
ಮಾಡ್ತಾರೆ ಬಗ್ಸು ಮಗನೆ.
ಕಾಣಿಸ್ತಾ ಇದ್ಲು.
ನಾವು ಹೋದ್ ಸತಿ ಬಂದಾಗ ಇರಲಿಲ್ಲ ಅಲ್ಲಿ.
ಇಲ್ಲ, ಬಗ್ಸ್ಬೇಕು ಕತ್ತು ಕೆಳಗಡೆ ನೋಡು.
ಇಲ್ಲಿ ಇಲ್ಲಿ ನೋಡು, ಇಲ್ಲಿ ನೋಡು. ಓ ತೇಜು ಪ್ಯಾನ್ ಅಣ್ಣ ಒಳ್ಳೆ.
ಬಾಣ್ಲಿ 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 ಬಾಣ್ಲಿದಾ? ಕೂದಲೆಲ್ಲ ಎಲ್ಲ ಕೂದಲೆಲ್ಲ ಎಲ್ಲೋಯ್ತು? ಕೊಡ್ತಾವಲ್ಲ.
ಕೊಡು ಮಕ್ಕಳಿಗೆ. ಎಲ್ಲ ಕೂದಲು ಕೂದಲಿಲ್ಲ. ಏನಾಯ್ತು? ಅಲ್ಲೋಯ್ತಾ? ಮುಟ್ಟು ಎಲ್ಲ. ಅಯ್ಯೋ, ಏನ್ ಎಲ್ಲ ಅಪ್ಪ ತೋರ್ಸಿನ ಅಪ್ಪಗೆ. ಬಾ.
ಯಾವುದೋ ಗಂಡು ಹುಡುಗ ಕಣ್ಣ ಕಾಣಿಸ್ತಾವಳಲ್ಲ ನಿತ್ಯ.
ಹ್ಞೂ.
ನಿತ್ಯ ಅಂತ ಇರ್ಬಾರ್ದಾಯ್ತು, ನಿತಿನ್ ಅಂತ ಇರ್ಬೇಕಾಯ್ತು. ಹುಡುಗನೇ ಅನ್ಬೇಕು.
ಸೊ ಮುಡಿ ಕೊಟ್ಕೊಂಡು ಹೋಗ್ಬಿಟ್ಟು ಇನ್ನೇನು ದೇವಸ್ಥಾನ 2 ಓ ಕ್ಲಾಕ್ವರೆಗೂ ಕ್ಲೋಸ್ ಆಗಿರುತ್ತೆ. ನಾವು ಹೋಗೋಷ್ಟ್ರಲ್ಲಿ 1 ಓ ಕ್ಲಾಕ್ ಆಗಿತ್ತು. ಸೊ ಇನ್ನು 2 ಓ ಕ್ಲಾಕ್ವರೆಗೆ ಕ್ಲೋಸ್ ಆಗಿರುತ್ತೆ ಅಂತ ಫಸ್ಟ್ ಊಟ ಮಾಡಿಕೊಂಡು ಆಮೇಲೆ ಹೋಗೋಣ ಅಂದ್ಬಿಟ್ಟು ಪ್ರಸಾದ ಕೊಡ್ತಾರಲ್ಲ, ಅಲ್ಲಿ ಹೋದ್ವಿ.
ಅವರಿಬ್ರು ಅಪ್ಪತಕ್ಕೆ ಹೋಗಿ ತೋರ್ಸಕ್ಕೆ ಲೌಡಿರು.
ಅದಾದಮೇಲೆ ದೇವಸ್ಥಾನದೊಳಗೆ ಹೋದ್ವಾ, ಅವ್ರ ಅಪ್ಪನ ಹತ್ರ ಇದ್ಲು ನಿತ್ಯ.
ನಂಗೆ ಗೊತ್ತಿಲ್ಲ ಅವ್ರ ಪ್ಲ್ಯಾನು ಅಲ್ಲೇನೆ
ಅವ್ರು ಕೆಳಗೆ ಬಿಟ್ಟಿದ್ದಾರೆ, ತೇಜು ಹತ್ರ ಹೋಗ್ತೀನಿ ಅಂದ್ಲು ಅಂತ.
ಪಪ್ಪು? ಈ ಕಡೆ ಕಡ್ರಿ ಇಬ್ರು.
ಅವಳು ನಮ್ಮ ಹತ್ರನೂ ಬಂದಿಲ್ಲ, ಮಿಸ್ ಆಗಿ 15 ಮಿನಿಟ್ಸ್ ಹುಡುಕಿದ್ವಿ, ಆಮೇಲೆ ಸಿಕ್ಕಿದ್ಲು.
ಏನೋ ಒಂಥರ ಡಿಫ್ರೆಂಟಾಗಿ ಕಾಣಿಸ್ತಾಳಲ್ವಾ? ಸೇಮ್ ಹುಡುಗ್ನೆ.